ಇವತ್ತಿನ ಈ ರೈತರ ಬೃಹತ್ ಪ್ರತಿಭಟನೆಯ ಅಂಗವಾಗಿ ತಾವೆಲ್ಲರೂ ಜಿಲ್ಲೆಯ ಮೂಲೆ ಮೂಲೆ ಗ್ರಾಮಗಳಿಂದ ಬಂದಿದ್ದೀರಿ. ಈ ಬಿಸಿಲಲ್ಲೂ ಕೂಡ ನಿಮ್ಮ ಸಮಸ್ಯೆಯನ್ನ ಸರ್ಕಾರಕ್ಕೆ ಗಮನ ಸೆಳಿಬೇಕು ಅಂತ ಹೇಳಿ ಬಂದಿದ್ದೀರಿ. ಆ ಕಾರಣಕ್ಕಾಗಿ ನಿಮ್ಮ ಏನು ಹೋರಾಟ ಇದೆ, ಭೂ ಸಂತ್ರಸ್ತರ ಹೋರಾಟ ಸಮಿತಿ ಅಂತ ಮಾಡಿಕೊಂಡು ಈಗ ಕೆಲವಾರು ವಿಚಾರಗಳನ್ನ ಮಾನ್ಯ ಗೋಪಾಲ್ ಅವರು ಮತ್ತು ಶ್ರೀನಿವಾಸ್ ಅವರು ನಿಮಗೆ ತಿಳಿಸಿದ್ದಾರೆ. ಈಗಾಗಲೇ ಅವ್ರು ಹೇಳಿದ ಹಾಗೆ ಶ್ರೀಲಂಕೆರದು ನಾವು ಮುಗಿಸಿದ್ದೀವಿ. ಅದಕ್ಕೆ ಒಂದು ಕ್ಲಾರಿಫಿಕೇಶನ್ಗೋಸ್ಕರ 2 ಸಾರಿ ಮುಂದೆ ಹೋಗಿದೆ. ಅವರೇ ಅರಣ್ಯ ಇಲಾಖೆಯಿಂದ ಒಂದು ಸ್ಪಷ್ಟೀಕರಣ ಕೊಡಬೇಕು. ನಾಳೆನೋ ನಾಡಿದ್ದು ಮತ್ತೊಂದು ಮೀಟಿಂಗ್ ಕರೆದಿದ್ದೀವಿ. ಅವ್ರಿಗೆ 15 ದಿನ ಟೈಮ್ ಕೊಟ್ಟಿದೆ. ಬಹುಶಃ ನಾಡಿದ ಮೀಟಿಂಗ್ನಲ್ಲಿ ಅವ್ರು ಕ್ಲಾರಿಫಿಕೇಶನ್ ಕೊಟ್ಬಿಟ್ರೆ ಸೊ ಅಲ್ಲಿಗೆ ಸಮಾಪ್ತಿ ಆಗುತ್ತೆ. ನಾವೇನು ಶಿಳ್ಳಂಗೆರೆ, ಮೈಲಾಂಡಹಳ್ಳಿ, ಆಮೇಲೆ ಅರಕುಂಟೆ ಇದೇನು ಡಿಸಿಷನ್ ತಗೋತೀವಿ, ಆ ಡಿಸಿಷನ್ ಪ್ರಕಾರನೇ ನಮ್ಮ ಇಡೀ ತಾಲೂಕಿನ, ಇಡೀ ಜಿಲ್ಲೆಯ ಎಲ್ಲ ಏನು ಅರಣ್ಯ ಭೂಮಿಗಳು ಅಥವಾ ರೈತರ ಜಮೀನುಗಳಿಗೆ ಅನ್ವಯ ಆಗೋಗುತ್ತೆ. ಹಾಗಾಗಿ ಆ ತೀರ್ಮಾನ ತಗೊಳ್ಳೋವರೆಗಾದ್ರೂ ನಾವು ಸ್ವಲ್ಪ ಕಾಯಬೇಕು ಅನ್ನೋ ಉದ್ದೇಶದಿಂದ ಈಗಾಗಲೇ ನಾವು ಹೇಳಿದ್ದೇವೆ. That is ಒಂದು. ಎರಡನೇದು, ಈಗಾಗಲೇ ಇಂಡೀಕರಣ ಮಾಡ್ತಾರೆ ವಿಚಾರ ಕೂಡ ನನ್ನ ಗಮನಕ್ಕೆ ತಗೊಂಬಂದ್ರು. ಅದನ್ನು ಕೂಡ ನಾವು ಯಾವುದೇ ಕಾರಣಕ್ಕೂ ನನ್ನ ಗಮನಕ್ಕೆ ಬರದೆ, ಜಿಲ್ಲಾ ಆಡಳಿತಕ್ಕೆ ಗಮನ ಬರದೆ ತಾಲೂಕಿನಲ್ಲಿ ಯಾವ ತಹಶೀಲ್ದಾರರು ಕೂಡ ಆ ಒಂದು ಕ್ರಮವನ್ನು ತೆಗೆದುಕೊಳ್ಳೋಕೆ ಹೋಗೋದಿಲ್ಲ. ಈಗಾಗಲೇ ಅವರಿಗೆ ನಿರ್ದೇಶನ ಕೂಡ ಹೋಗಿದೆ. ಮೂರನೇದು, ಈಗಾಗಲೇ ಅವ್ರು ಹೇಳ್ತಾ ಇದ್ರಲ್ಲ, 3 ಎಕರೆ ಯಾರಿಗೆಲ್ಲ ಇದೆ, ಆ 3 ಎಕರೆಗಿಂತ ಕೆಳಗಡೆ ಇರ್ತಕ್ಕಂಥ ರೈತರುಗಳು ಅವ್ರಿಗೆ ಹಿಂದೆ ಜಮೀನು ಮಂಜೂರಾಗಿದೆ, ಸರ್ಕಾರಿ ಆದೇಶ ಇದೆ, ಅದು ಅರಣ್ಯ ಇಲಾಖೆಯಿಂದನೇ ಆದೇಶ ಇದೆ, ಅವರನ್ನ ಯಾವುದೇ ಕಾರಣಕ್ಕೂ ಒಕ್ಕಲೆಬ್ಬಿಸಬಾರದು ಅನ್ನುವ ಆದೇಶ ಇರೋದೇ ಇದೆ. ಇದನ್ನ ನೀವು ಚಾಚು ತಪ್ಪದೆ ಪಾಲಿಸಬೇಕು. ಯಾವುದೇ ಕಾರಣಕ್ಕೂ ಈಗಾಗಲೇ 3 ಎಕರೆ 2 ಎಕರೆ ಇರ್ತಕ್ಕಂಥ ರೈತರುಗಳ ಜಮೀನನ್ನ ಅವರ ಜಮೀನಿಂದ ಒಕ್ಕಲೆಬ್ಬಿಸಬಾರದು ಅನ್ನೋ ನಿರ್ದೇಶನವನ್ನು ಕೂಡ ಫಾರೆಸ್ಟ್ಗೆ ನಾವು ಹೇಳಿದ್ದೇವೆ.
ಫಾರೆಸ್ಟ್ ಆದ್ರೂ
ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ.
ಗೋಮಾಳಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ಹೌದು. ಇದ್ರ ಜೊತೆನಲ್ಲಿ ಏನಾಗಿದೆ, ಈಗ ಒಂದು ತೀರ್ಮಾನ ಆಗೋವರೆಗೂ, ಈ ಮುಂದಿನ ಸಭೆಯಲ್ಲಿ ತೀರ್ಮಾನ ಆಗೋವರೆಗೂ ಯಥಾಸ್ಥಿತಿಯನ್ನ ಕಾಪಾಡಬೇಕು. ನಾನು ಈಗಾಗಲೇ ಎಲ್ಲ ಅರಣ್ಯ ಅಧಿಕಾರಿಗಳಿಗೆ ನಿರ್ದೇಶನವನ್ನು ಕೊಟ್ಟಿದ್ದೀನಿ. ಯಾವುದೇ ಕಾರಣಕ್ಕೂ ಹಿಂದೆ ತಮಗೆಲ್ಲ ಗೊತ್ತಿದೆ, KDP ಮೀಟಿಂಗ್ನಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಕೂಡ ಸ್ಪಷ್ಟವಾದ ನಿರ್ದೇಶನವನ್ನ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಅವಾಗಲೂ ಕೂಡ ಈ ಒಂದು ಪ್ರಸ್ತಾಪ ಕೂಡ ಮಾಡಿದ್ದಾರೆ. 3 ಎಕರೆ ಇರ್ತಕ್ಕಂಥ ರೈತರನ್ನ ನೀವು ಯಾವುದೇ ಕಾರಣಕ್ಕೂ ಒಕ್ಕಲೆಬ್ಬಿಸಬಾರ್ದು ಹಾಗೂ ಅನಗತ್ಯವಾಗಿ ರೈತರನ್ನ ಭೂಮಿಯಿಂದ ಒಕ್ಕಲೆಬ್ಬಿಸುವ ಕೆಲಸ, ಕಿರುಕುಳ ಕೊಡುವ ಕೆಲಸ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಈಗಾಗಲೇ ನಾವು ಕೂಡ ನಿರ್ದೇಶನವನ್ನ ಅಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ಯಥಾಸ್ಥಿತಿ ಮುಂದುವರಿಸಬೇಕು ಅಂದ್ರೆ ಅರ್ಥ ಯಾರು ಎಲ್ಲಿದ್ದಾರೆ ಹಾಗೆ ಇರಬೇಕು. ಅವರನ್ನ ಈ ಜಂಟಿ ಸರ್ವೆ ಮಾಡಿ ಸಂಪೂರ್ಣವಾಗಿ ಎಲ್ಲೇ ಗುರ್ತಾಗೋವರೆಗೂ ಅರಣ್ಯ ಎಷ್ಟಿದೆ, ಗೋಮಾಳ ಎಷ್ಟಿದೆ, ಮಂಜೂರಾತಿ ಎಷ್ಟು ಜನಕ್ಕಾಗಿದೆ, ಮಂಜೂರಾತಿ ಆಗಿರೋಳಿಗೆ ದುರಸ್ತಿ ಎಷ್ಟಾಗಿದೆ, ಈ ಎಲ್ಲ ವಿಚಾರಗಳು ಇತ್ಯರ್ಥ ಆಗೋವರೆಗೂ ಇದನ್ನ ಇತ್ಯರ್ಥ ಮಾಡೋದಕ್ಕೆ ಸರ್ಕಾರ SIT ಅಂತ ಮಾಡಿದೆ. ಆ SIT ನಲ್ಲಿ ಈಗ ಪ್ರತಿ ತಾಲೂಕಿನಲ್ಲೂ ಕೂಡ ಕಮಿಟಿ ಮಾಡಿ ಮೀಟಿಂಗ್ಸ್ ಶುರು ಮಾಡಿದೀವಿ ನಾವೀಗ. ಅದು ಕೂಡ ನಾವು ರಿವ್ಯೂ ಮಾಡ್ತೀವಿ. ಸೊ ಅಲ್ಲಿವರೆಗೂ ರೈತರಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗದೆ ಇರುವ ಹಾಗೆ ನೀವು ಎಚ್ಚರಿಕೆ ವಹಿಸಬೇಕು, ಯಥಾಸ್ಥಿತಿ ಕಾಪಾಡಬೇಕು ಅಂತ ಈಗಾಗಲೇ ನಿರ್ದೇಶನ ಕೊಟ್ಟಿದ್ದೇವೆ. ಇದಲ್ಲದೆ ಏನು ಈಗ ಇವತ್ತಿನ ಈ ಪ್ರತಿಭಟನೆ ಅಂಗವಾಗಿ ಒಂದು ಮನವಿಯನ್ನು ಕೊಟ್ಟಿದ್ದೀರಿ. ಈ ಮನವಿಯನ್ನು ತಕ್ಷಣವೇ ಸರ್ಕಾರದ ಗಮನಕ್ಕೆ ತಂದು ಅವರ ಒಂದು ನಿರ್ದೇಶನದ ಮೇರೆಗೆ ಮುಂದಕ್ಕೆ ನಾವು ಕ್ರಮವನ್ನು ವಹಿಸ್ತೇವೆ.
ಆಮೇಲೆ ಆ ಶಿವಪುರ ಸರ್, ಹಳ್ಳಿಗಳು, ಆ ಊರುಗಳನ್ನ ಖಾಲಿ ಮಾಡೋದು.
ಒಂದೇ ಒಂದು ಒಂದೇ ಒಂದು ಒಂದೇ ಒಂದು ಸರ್.
ಶಿವಪುರ ಊರು ಊರೇ ಹೋಗುತ್ತೆ.
ಶಿವಪುರ ಅಕ್ಕಿ ಪಿಕ್ಕಿ ಕಾಲೋನಿ, ಮುಲ್ಬಾಗಲ್ ತಾಲೂಕು.